ಆತ್ಮೀಯ ಸ್ನೇಹಿತರೆ, ನಿಮಗೆಲ್ಲರಿಗೂ ನಮಸ್ಕಾರ. ಇಂಡಿ ತಾಲೂಕಿನ ಸಾಯಿ ಸಮಿತಿ ಮತ್ತು ಕದಳಿ ವೇದಿಕೆಯ ಆಯೋಜನೆಯಲ್ಲಿ ನಡೆದಂಥ ವಿಶ್ವ ಮಹಿಳಾ ದಿನಾಚರಣೆ ಎರಡು ಸಾವಿರ ಇಪ್ಪತ್ತೈದರ ಮುಖ್ಯ ಅತಿಥಿಗಳಾಗಿ ಸ್ತ್ರೀ ತಜ್ಞೆ ಗುಜಿಕೋಶ್ ಮೇಡಮ್ ಅವರು ಭಾಗವಹಿಸಿದ್ರು. ಸಾನ್ನಿಧ್ಯವನ್ನು ಬ್ರಹ್ಮಕುಮಾರಿ ಯಮುನಾಜಿ ಅಕ್ಕನವರು ವಹಿಸಿದ್ರು. ಅತಿಥಿಗಳಾಗಿ ಶೈಲಜಾ ತಲ್ಲೂರು ಮೇಡಮ್ ಅವರು, ವಿಜಯಲಕ್ಷ್ಮಿ ದೇಸಾಯಿ ಮೇಡಮ್ ಅವರು ಹಾಗೂ ಶಾರದಾ ಸುರ್ಪುರ್ ಮೇಡಮ್ ಅವರು ವಹಿಸಿದ್ರು. ಹಾಗಾದರೆ ಒಂದು ಝಲಕ್ಕನ್ನು ನೋಡ್ಕೊಂಡು ಬರೋಣವೇ? ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಹಮ್ಮಿಕೊಂಡಿರ್ತಕ್ಕಂತಹ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಬ್ರಹ್ಮಕುಮಾರಿ ರಾಜಯೋಗಿನಿ ಯಮುನಾ ಅಕ್ಕನವರಿಗೆ ಅನಂತ ಕೋಟಿ ನಮನಗಳು.
ಮುಂದುವರಿಸಿಕೊಂಡು ಹೋಗಕ್ಕೆ ಸಶಕ್ತ ಸಕ್ಷಮರಾಗಿ ಸಹಿತ ಹೋಗಿ ಬರೋಷ್ಟು ಹೇಳಿ ಸಕ್ಷಮರಾಗಿದ್ದಾರೆ. ಅಂದ್ರೆ ಆ, ನೀವು ಕೇಳಿರ್ಬೇಕು, ಮೊನ್ನೆರೆ ಈಗ ಸುನೀತಾ ವಿಲಿಯಮ್ಸ್ ಒಂಬತ್ತು ತಿಂಗಳ ಬಾಹ್ಯಾಕಾಶದಾಗ ಇದ್ದು ಈಗ ಮೊನ್ನೆ ಬಂದು ಹೇಳಿದ್ರು. ಅಂದ್ರೆ ಇಷ್ಟು ಮುಂದುವರೆದ ಹೆಣ್ಮಕ್ಳು ಈಗ ಎಲ್ಲ ಗುರುತಿಸ್ಕೊಳ್ಳಾಕ ಈ ದಿನಾಚರಣೆ. ಆಕ್ಚುಲಿ ಯಾರ್ಯಾರು.